ಸಮೃದ್ಧಿ ಮಂಜುನಾಥ್ ಅವರೇ ಒಂದೊಂದೇ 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 ಹೋರಾಟ ನಿರಂತರವಾಗಿ ಚುನಾವಣೆ ಮುಗಿಯೋ ತನಕ ಅಲ್ಲ ನಾನು ಇರೋ ತನಕ ನಿಮ್ಮ ವಿರುದ್ಧ ಹೋರಾಟ ಮಾಡ್ತೀನಿ ಮುದುಗಿರಿ ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಆಗೋ ತನಕ ಯಾವುದೇ ಕಾರಣಕ್ಕೂ ಬಿಡಲ್ಲ ಸಮುದಾಯಗಳಲ್ಲಿ ಒಳ ಸಮುದಾಯಗಳನ್ನ ವಿಂಗಡಣೆ ಮಾಡುವಂಥ ಕೆಲಸನ ಅಥವಾ ನಿಮ್ಮ ದುಡ್ಡು ಕಾಸೈತೆ ಹೇಳ್ಬಿಟ್ಟು ಅಧಿಕಾರ ದರ್ಪಣ ಅಂಬೇಡ್ಕರ್ ಅವ್ರ ಮೇಲೆ ಆಣೆ ನನಗೆ ಮುದುಗಿರಿ ಗ್ರಾಮದ ಸಮಸ್ಯೆನೇ ಗೊತ್ತಿಲ್ಲ ಅಂತೀರ ನೀವು ಮುದುಗಿರಿ ಗ್ರಾಮಸ್ಥರ ಮೇಲೆ ಆರೋಪ ಮಾಡ್ತೀರಲ್ಲ ಅವ್ರಿಗೆ ವೆಹಿಕಲ್ಗಳು ಕಳಿಸ್ತಾ ಇರೋವಂಥದ್ದು ಯಾರು ಅವ್ರಿಗೆ ದುಡ್ಡು ಕಾಸು ಕೊಡ್ತಾ ಅಂಥದ್ದು ಯಾರು ಅಂತ ನನಗೆಲ್ಲ ತುಂಬ ಚೆನ್ನಾಗಿ ಗೊತ್ತಿದೆ ಅಂತೇಳ್ಬಿಟ್ಟು ಆರೋಪ ಮಾಡ್ತಿರಲ್ಲ ಇದಕ್ಕೆ ಸಂಬಂಧಪಟ್ಟಂಗೂ ನನ್ನ ಹತ್ರ ರೆಕಾರ್ಡ್ ಐತಿ ಅಲ್ಲಿಗೆ ಹೋಗೋಕೆ ಮೊದಲು ನಾನು ಒಂದು ನಾಲ್ಕು ಮಾತು ಬೈತೀನಿ ನೀನೇನು ಮಾಡಬೇಡ ಅಂತೇಳ್ಬಿಟ್ಟು ಹೇಳೋದು ಮತ್ತೆ ಅಲ್ಲಿ ಹೋಗ್ಬಿಟ್ಟು ಎಲ್ಲರ ಮುಂದೆನೂ ಈವನು ಬೈಯೋ ಅಂಥದ್ದು ನಾನು ಸುಮಾರು ಇನ್ನೂರ ಹದಿನೇಳು ಹಳ್ಳಿಗಳಲ್ಲಿ ಅಂಬೇಡ್ಕರ್ ಸೇವಾ ಸಮಿತಿಯನ್ನು ಸ್ಥಾಪನೆ ಮಾಡಿದ್ದೀವಿ ಮುಳುಬಾಗಲ್ ತಾಲೂಕಲ್ಲಿ ಅಷ್ಟು ಜನಕ್ಕೆ ಸಮೃದ್ಧಿ ಮಂಜು ಅವರೇ ಗೆಲ್ಲಬೇಕು ಎಲೆಕ್ಷನಲ್ಲಿ ಅಂತೇಳ್ಬಿಟ್ಟು ಫೋನುಗಳು ಮಾಡಿ ಎಲ್ಲರಿಗೂ ದಯವಿಟ್ಟು ಸಮೃದ್ಧಿ ಮಂಜಣ್ಣವ್ರಿಗೆ ಓಟ್ ಹಾಕಿರಿ ಅಂತೇಳ್ಬಿಟ್ಟು ಹೇಳಿದ್ದೆ ಆದರೆ ಸ್ಟಿಲ್ ನೌ ಇಲ್ಲಿ ತನಕ ನಾನು ಸಮೃದ್ಧಿ ಮಂಜುನಾಥ್ ಅವ್ರ ಮುಖ ನೋಡಿಲ್ಲ ಚುನಾವಣೆ ನಡೆದು ಅಪ್ಪ ಗೆದ್ದು ಇಲ್ಲಿ ಇಷ್ಟು ದಿನ ಆದ್ರೂ ನಿಮ್ಮ ಕಡೆಯಿಂದ ನಮಗೊಂದು ಸಹಾಯ ಬೇಕು ಮಾಡಿಕೊಡಿ ಅಂತೇಳ್ಬಿಟ್ಟು ಕೂಡ ನಾನು ಯಾವತ್ತೂ ಕೇಳಿಲ್ಲ ಅವ್ರ ಮುಖಾನೇ ನಾನು ನೋಡಿಲ್ಲ ಇಲ್ಲಿ ತನಕ ಆಮೇಲೆ ನನ್ನ ಹತ್ರ ಏನು ಹೇಳ್ತೀರಾ ನೀನು ನನ್ನ ತಮ್ಮ ಥರ ಅಂತ ಹೇಳ್ಬಿಟ್ಟು ಅಂತೀರಾ ಆದರೆ ಅಲ್ಲೋಗ್ಬಿಟ್ಟು ಅವನು ಯಾವನೋ ಬಂದರೆ ನೀವು ಯಾಕೆ ಸುಮ್ಮನೆ ಇದ್ದೀರಾ ಎರಡು ಬಿಟ್ಟು ಕಳಿಸ್ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಅಲ್ಲಿ ಜನಗಳ ಜನಗಳತ್ರ ಮುದುಗಿರಿ ಗ್ರಾಮಕ್ಕೆ ಸಂದೇಶಕ್ಕೆ ಇರುವಂಥ ಸಂಬಂಧ ಏನು ಅಂತ ತಿಳ್ಕೊಳ್ಳಿ ನೀವು ಮುಳುಬಾಗ್ಲಲ್ಲಿ ನಮ್ಮ ತಾತ ಹೆಸರು ಗಂಗಪ್ಪ ಅಂತ ಅವರು ಮುಳುಬಾಗ್ಲ ಹಾಸ್ಟ್ಲಲ್ಲಿ ಕುಕ್ಕರಗೆ ಕೆಲಸ ಇರ್ತಾರೆ ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ಊಟ ಹಾಕಿದ್ದಾರೆ ಅವರು ಕುಕ್ಕರ್ ಗಂಗಪ್ಪ ಅಂತ ನೀವು ವಿಚಾರಿಸ್ಕೊಳ್ಳಿ ಅಯ್ಯಪ್ಪ ಹುಟ್ಟಿದ್ದೇ ಮುದುಗಿರಿ ಗ್ರಾಮದಲ್ಲಿ ಅಂದರೆ ಅವರ ಅಪ್ಪ ಹುಟ್ಟಿದ್ದೇ ಮುದುಗಿರಿ ಗ್ರಾಮದಲ್ಲಿ ನಾನು ಕೇಸು ಕಂಪ್ಲೇಂಟ್ಗಳಿಗೆ ಭಯಪಡುವಂಥ ವ್ಯಕ್ತಿ ಅಲ್ಲ ಮತ್ತು ನಿಮ್ಮ ಹತ್ರ ಇರೋಂಥ ರೌಡಿಗಳಿಗೆ ಭಯಪಡುವಂಥ ವ್ಯಕ್ತಿ ಅಲ್ಲ ನಾನು ಈ ಮೂವತ್ತು ವರ್ಷದಲ್ಲಿ ನನಗಿವಾಗ ಮೂವತ್ತು ವರ್ಷ ಏಜು ಈ ಮೂವತ್ತು ವರ್ಷದಲ್ಲಿ ನಾನು ನೂರ ಐವತ್ತು ನೂರ ಅರವತ್ತು ವರ್ಷಗಳಿಗೆ ಯಾ ಎಷ್ಟು ಕೆಲಸ ಮಾಡಬೇಕೋ ಅಷ್ಟು ಕೆಲಸ ಮಾಡಿ ಇಟ್ಟಿದ್ದೀನಿ ಇವತ್ತು ಸತ್ರು ನನ್ನ ಜೀವನ ಸಾರ್ಥಕ ನಾನು ಯಾರಿಗೂ ಕೇರ್ ಮಾಡೋ ವ್ಯಕ್ತಿ ಅಲ್ಲ ಎಲ್ರಿಗೂ ನಮಸ್ಕಾರ ಮುಳುಬಾಗಲ್ ತಾಲೂಕು ಸಂಬಂಧಪಟ್ಟಂಗೆ ಒಂದೆರಡು ವಿಚಾರ ನಿಮ್ಮಲ್ಲಿ ತಿಳಿಸ್ಬೇಕು ಅದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ ಏನು ವಿಚಾರ ಅಂದರೆ ಒಂದು ಮೂರು ವರ್ಷದಿಂದ ಮುಳುಬಾಗಿಲ್ ತಾಲೂಕು ಆವಣಿಯಲ್ಲಿ ಅವಣಿ ಗ್ರಾಮ ಪಂಚಾಯಿತಿ ಮೆಂಬರು ವಿಜಿಗೂ ನಮಗೂ ಸ್ವಲ್ಪ ಗಲಾಟೆಗಳಾಗುತ್ತೆ ಏನು ವಿಚಾರಕ್ಕಂದರೆ ಇವಾಗ ಏನು ಶಾಸಕರಿದ್ದಾರೆ ಸಮೃದ್ಧಿ ಮಂಜುನಾಥ್ ಅವರು ಅವ್ರನ್ನೇನು ಸಿಂಗ್ಲರಾಗಿ ಬೈದ ಈ ವಿಜಯ ಅನ್ನೋ ವ್ಯಕ್ತಿ ಸಮೃದ್ಧಿ ಮಂಜುನಾಥ್ ಅವ್ರನ್ನ ಸಿಂಗ್ಲರಾಗಿ ಬೈದ ಅನ್ನೋ ಒಂದು ಕಾರಣಕ್ಕೆ ಆವತ್ತು ಆ ಗಲಾಟೆ ನಡೆಯೋದು ಇದಾದ ಮೇಲೆ ಎರಡನೇ ವಿಚಾರ ಏನಂದರೆ ಚುನಾವಣೆ ಮುಳುಬಾಗಲು ಎಮ್ ಎಲ್ ಎಲೆಕ್ಷನ್ ಬಂದಿರೋಂಥ ಒಂದು ಸಂದರ್ಭದಲ್ಲಿ ನಾನು ಸುಮಾರು ಇನ್ನೂರ ಹದಿನೇಳು ಹಳ್ಳಿಗಳಲ್ಲಿ ಅಂಬೇಡ್ಕರ್ ಸೇವಾ ಸಮಿತಿಯನ್ನು ಸ್ಥಾಪನೆ ಮಾಡಿದ್ದೀವಿ ಮುಳುಬಾಗಲ್ ತಾಲೂಕಲ್ಲಿ ಅಷ್ಟೂ ಜನಕ್ಕೆ ನನಗೆ ಮತ್ತು ಅವ್ರಿಗೆ ಯಾವುದೇ ಕಾರಣಕ್ಕೂ ಯಾವುದೇ ಇದಿಲ್ಲ ಪರಿಚಯ ಇಲ್ಲ ಮತ್ತು ಕೊತ್ತೂರು ಮಂಜಾವ್ರಿಗೆ ನಮಗೂ ಗಲಾಟೆಗಳಾಗಿತ್ತು ಆ ಒಂದು ಸಂದರ್ಭದಲ್ಲಿ ಏನಾದರೂ ಮಾಡಿ ಸಮೃದ್ಧಿ ಮಂಜವರೇ ಗೆಲ್ಲಬೇಕು ಎಲೆಕ್ಷನಲ್ಲಿ ಅಂತೇಳ್ಬಿಟ್ಟು ಇನ್ನೂರ ಹದಿನೆಂಟು ಹಳ್ಳಿಗಳ್ಗೂ ಫೋನ್ಗಳು ಮಾಡಿ ಎಲ್ಲರಿಗೂ ದಯವಿಟ್ಟು ಸಮೃದ್ಧಿ ಮಂಜಣ್ಣವ್ರಿಗೆ ಓಟ್ ಹಾಕ್ರಿ ಅಂತೇಳ್ಬಿಟ್ಟು ಹೇಳಿದ್ದೆ ಇದಕ್ಕೆ ಸಂಬಂಧಪಟ್ಟಂಗೆ ಎಲ್ಲರೂ ನನ್ನ ಗೌ ಮಾತಿಗೆ ಗೌರವನೂ ಕೊಟ್ಟರು ಇದಾದ ಮೇಲೆ ಜನನೂ ನಮ್ಗೆ ಗೌರವ ಕೊಟ್ಟರು ನಮ್ಮ ಕೈಯಲ್ಲಾಗಿರೋ ಅಷ್ಟು ನಾವು ಚುನಾವಣೆ ಮಾಡಿದ್ವಿ ಆದರೆ ಸ್ಟಿಲ್ ನೌ ಇಲ್ಲಿ ತನಕ ನಾನು ಸಮೃದ್ಧಿ ಮಂಜುನಾಥ್ ಅವ್ರ ಮುಖ ನೋಡಿಲ್ಲ ನಾನು ನಿಮ್ಗೆ ಚುನಾವಣೆ ಮಾಡ್ತೀನಿ ನಾನು ಒಂದು ನಾಲ್ಕು ರೂಪಾಯಿ ಕೊಡಪ್ಪ ಅಂತೇಳ್ಬಿಟ್ಟು ನಾನು ಯಾವತ್ತೂ ಹೋಗಿ ಕೇಳಿಲ್ಲ ಚುನಾವಣೆ ನಡೆದು ಎಪ್ಪ ಗೆದ್ದು ಇಲ್ಲಿ ಇಷ್ಟು ದಿನ ಆದ್ರೂ ನಿಮ್ಮ ಕಡೆಯಿಂದ ನಮಗೊಂದು ಸಹಾಯ ಬೇಕು ಮಾಡಿಕೊಡಿ ಅಂತೇಳ್ಬಿಟ್ಟು ಕೂಡ ನಾನು ಯಾವತ್ತೂ ಕೇಳಿಲ್ಲ ಅವ್ರ ಮುಖನೇ ನಾನು ನೋಡಿಲ್ಲ ಇಲ್ಲಿ ತನಕ ಯಾಕೆ ಈ ಹೇಳ್ತಾ ಇದ್ದೀನಿ ಅಂದರೆ ಮೊನ್ನೆ ನನಗೆ ಫೋನ್ ಮಾಡ್ತಾರೆ ಫೋನ್ ಮಾಡಿ ಸಂದೇಶ್ ನಿನ್ನ ತಮ್ಮ ಅಂದ್ಕೊಂಡಿದ್ದೆ ನೀನು ನೋಡಿದ್ರೆ ನನ್ನ ವಿರುದ್ಧ ಮಾತಾಡ್ಬಿಟ್ಟಿದ್ದೀಯಾ ಅಂತೇಳ್ಬಿಟ್ಟು ಅಂತಾರೆ ಹೌದು ಈಗ ಚುನಾಯುತ ವ್ಯಕ್ತಿ ನೀವು ನೀವು ಎಲ್ಲೋ ಒಂದು ಕಡೆ ಮಕ್ಕಳನ್ನ ಇವತ್ತಿಗೆ ಸುಮಾರು ಹದಿನೈದು ಹದಿನಾರು ದಿನ ಆಯಿತು ಇಲ್ಲಿ ತನಕ ಒಂದು ತಾಲೂಕು ಆಫೀಸಲ್ಲಿ ಬೀದಿಯಲ್ಲಿ ಕೂರಿಸ್ತಾ ಇದ್ದೀರಂದಾಗ ನಿಮ್ಮ ಒಂದು ತಾಲೂಕಲ್ಲಿ ಈ ಥರ ಒಂದು ವ್ಯವಸ್ಥೆ ಬಂದಿದೆ ಅಂದಾಗ ಯಾಕೆ ನಾವು ಮಾತಾಡಬಾರ್ದು ಅವತ್ತು ನಾವೇ ಚುನಾವಣೆ ಮಾಡಿದ್ದೀವಿ ನಿಮ್ಮ ಹತ್ರ ಏನು ತಗೊಳ್ತೀರಾ ದುಡ್ಡು ಕಾಸು ಏನು ತಗೊಳ್ತೀರಾ ಎಲ್ಲರ ಕಡೆಯಿಂದ ನಮ್ಮ ಸಂಘಟನೆಯಲ್ಲಿರೋ ಪ್ರತಿಯೊಬ್ಬರ ಕಡೆಯಿಂದ ಓಟ್ ಹಾಕ್ಸಿದ್ದೀವಿ ನಾವು ಯಾಕೆ ಈಗ ಮಾತಾಡಬಾರ್ದು ಇದಾದ ಮೇಲೆ ನೆಕ್ಸ್ಟ್ ಡೇ ನನಗೆ ಸಮೃದ್ಧಿ ಮಂಜಣ್ಣವರು ನಮಗೆ ಗೊತ್ತಿರೋ ಅಂಥವ್ರೆ ನಮ್ಮ ಹತ್ರನೇ ಕಾನ್ಫಿಡೆನ್ಸ್ ಕಾಲಕ್ಕೆ ತೊಗೊಂಡು ನನಗೆ ಮಾತಾಡ್ತಾರೆ ಏನಂತಾರೆ ನನ್ನ ತಮ್ಮನಿಗಿಂತ ಹೆಚ್ಚಾಗಿ ಗೌರವ ಕೊಡ್ತಾಯಿದ್ದೆ ಆದರೆ ನೀನು ಇವತ್ತು ನನಗೆ ಅವಮಾನ ಮಾಡಿಬಿಟ್ಟೆ ನನಗೆ ಆ ಥರ ಮಾತಾಡ್ಬಿಟ್ಟೆ ಅಂತೇಳ್ಬಿಟ್ಟು ಮಾತಾಡ್ತೀರಾ ಸರಿ ಅಣ್ಣ ಆಯ್ತಣ್ಣ ನೀವು ಹೋಗ್ಬಿಟ್ಟು ಕೂಡಲೇ ಸಮಸ್ಯೆ ಏನಾಯ್ತು ಇತ್ಯರ್ಥ ಮಾಡಿ ಅಂತೇಳ್ಬಿಟ್ಟು ಅಂತೀನಿ ಆ ಸಮಯದಲ್ಲಿ ನೀವೇನಂತೀರಾ ನನಗೆ ಮುದುಗಿರಿ ಗ್ರಾಮದಲ್ಲಿ ಪ್ರತಿಯೊಂದು ಗೊತ್ತಿದೆ ಅವ್ರಿಗೆ ಯಾರು ದುಡ್ಡು ಕೊಡ್ತಾ ಇದ್ದಾರೆ ಯಾರು ಕಾಸು ಇದ್ದಾರೆ ಯಾರು ಅವ್ರಿಗೆ ವೆಹಿಕಲ್ಗಳು ಮಾಡಿ ಕಳಿಸ್ತಾ ಇದ್ದಾರೆ ಪ್ರತಿಯೊಂದು ವಿಚಾರ ನನಗೆ ಗೊತ್ತಿದೆ ಏನು ಗೊತ್ತಿಲ್ಲದಿರಾ ನಾನೇನು ಇಲ್ಲ ಅಂತೇಳ್ಬಿಟ್ಟು ನೀವು ಅಂದ್ರಲ್ಲ ಒಂದೇ ಒಂದು ಮಾತು ಅಲ್ಲಿಗೆ ಹೋದಾಗ ಇವಾಗ ನೀವು ಕೇಳಿದ್ದು ನಾನು ಕೇಳಿಸ್ಕೊಂಡೆ ಇವಾಗ ಅವ್ರಿಗೆ ನೀವು ಹೇಳಿದ್ರಿ ಆದರೆ ನೀವೇ ನಿಂತ್ಕೊಂಡು ಅಲ್ಲಿ ಸಮುದಾಯ ಭವನ ಇತ್ತು ಆ ಸಮುದಾಯ ಭವನಕ್ಕೆ ಪಂಚಾಯತಿನ ಶಿಫ್ಟೇ ಮಾಡಿಸ್ಬೋದಾಗಿತ್ತಲ್ಲ ಆಚೆಯಿಂದ ಅಲ್ಲಿಗೆ ಹೋಗೋಕೆ ಮೊದಲು ಒಂದು ನಾಲ್ಕು ಮಾತು ಬೈತೀನಿ ನೀನೇನು ಮಾಡಬೇಡ ಅಂತ ಅಂತೇಳ್ಬಿಟ್ಟು ಹೇಳೋದು ಮತ್ತು ಅಲ್ಲಿ ಹೋಗ್ಬಿಟ್ಟು ಎಲ್ಲರ ಮುಂದೆನೂ ಈವನು ಭಯ ಅಂಥದ್ದು ಏನು ರಾಜಕೀಯ ಇದು ಇದೋದ್ರೆ ಇಲ್ಲನೋ ಹೋಗಲಿ ಮುದುಗಿರಿ ಗ್ರಾಮಸ್ಥರ ಹತ್ರ ಹೋಗಿ ನೀವು ಬಳಸಿರೋವಂಥ ಪದಗಳೇನು ಅವನು ಯಾವುದೋ ತಾಲೂಕಿಂದ ಇಲ್ಲಿ ಹೋರಾಟ ಮಾಡ್ತಾಯಿದ್ದಾನೆ ಅಲ್ರಿ ನಾನು ಬೀದರ್ ಗಡಿ ನಮ್ಮ ಹೈದರಾಬಾದ್ ಗಡಿ ಇತ್ತಲ್ಲ ಅಲ್ಲಿ ನಿಂತ್ಕೊಂಡು ಹೋರಾಟ ಮಾಡಿದ್ರು ನಾನು ಯಾರೂ ಪ್ರಶ್ನೆ ಮಾಡೇ ಇಲ್ಲ ಇಲ್ಲಿ ತನಕ ನೀವು ಅವನು ಬಂದು ನನ್ನನ್ನು ಇಲ್ಲಿ ಮಾತಾಡ್ತಾ ಇದ್ದಾಗ ನೀನು ಯಾಕೆ ಮಾತಾಡಿಲ್ಲ ಅಂತೇಳ್ಬಿಟ್ಟು ನಮ್ಮ ನಮ್ಮವ್ರಿಗೆ ಅಂದರೆ ಏನು ನಾವು ನಿಮ್ಮ ವಿರುದ್ಧ ಮಾತಾಡಿದಾಗ ಅಲ್ಲಿರೋಂಥ ನಮ್ಮವರು ನನ್ನನ್ನು ದೂಷಣೆ ಮಾಡಬೇಕು ನಿಮ್ಮ ಲೆಕ್ಕಾಚಾರದಲ್ಲಿ ಹುಳಬಾಗಲ್ ತಾಲೂಕಲ್ಲಿರೋಂಥ ಜನ ನಮ್ಮನ್ನೆಲ್ಲ ಒಂದು ಕಡೆ ನಮ್ಮ ಮೇಲೆ ವೈರತ್ವ ಮಾಡ್ಕೊಬೇಕು ನೀನೇನು ಮಾಡ್ತಾ ಇದ್ದೆ ಸಂದೇಶ ಬಂದು ಅಷ್ಟೆಲ್ಲ ಮಾತಾಡ್ತಾ ಇದ್ದಾಗ ಹೇಳ್ಬಿಟ್ಟು ಅಂದ್ರಲ್ಲ ಅಲ್ಲಿಗೆ ನಿಮ್ಮ ಮಾತಿನ ಅರ್ಥ ಏನು ಇದು ನನಗೆ ಇಷ್ಟ ಆಗಲಿಲ್ಲ ಆಮೇಲೆ ಮಾತಾಡ್ತಾ ಮಾತಾಡ್ತಾ ಇನ್ನೊಂದು ಮಾತೇಳ್ತೀರಾ ಅಂಬೇಡ್ಕರ್ ಅವ್ರ ಮೇಲೆ ಆಣೆ ನನಗೆ ಮುದುಗಿರಿ ಗ್ರಾಮದ ಸಮಸ್ಯೆನೇ ಗೊತ್ತಿಲ್ಲ ಅಂತೀರ ಅಲ್ಲ ಮುದುಗಿರಿ ಗ್ರಾಮಸ್ಥರಿಗೆ ನಾನು ಫೋನ್ ಮಾಡಿ ಹೇಳಿದ್ದೀನಿ ಚುನಾವಣೆಗೆ ಮೊದಲೇ ಅಣ್ಣ ಬಂದಿದ್ದ ತಕ್ಷಣ ಪಂಚಾಯತಿ ಬಗ್ಗೆ ಮಾತಾಡಿರಿ ಪಂಚಾಯತಿ ನಾನು ಮುದಗಿರಿ ಗ್ರಾಮದಲ್ಲಿ ಮಾಡಿಕೊಡ್ತೀನಿ ಅಂತ ಹೇಳಿದ್ರೆ ಮಾತ್ರ ಓಟ್ ಹಾಕಿ ಅಂತ ನೀವು ಅವ್ರು ಕೊಟ್ಟಿರೋಂಥ ಆಶ್ವಾಸನೆ ಅದು ಪಂಚಾಯಿತಿ ಮುದುಗಿರಿ ಗ್ರಾಮದಲ್ಲಿ ಮಾಡಿಕೊಡ್ತೀನಿ ಅಂತ ಆದರೆ ಇಲ್ಲಿ ತನಕ ಮಾಡಿಲ್ಲ ಅದನ್ನ ಅಂಬೇಡ್ಕರ್ ಅವ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ ನನಗೆ ವಿಚಾರ ಗೊತ್ತಿಲ್ಲ ಅಂತ ಬಿಟ್ಟು ಹೇಳ್ತೀರ ಆದರೆ ನಾನು ಇದ್ದೀನಿ ನಮ್ಮ ತಂದೆ ತಾಯಿ ಮೇಲೆ ಪ್ರಮಾಣ ಮಾಡಿ ಇದ್ದೀನಿ ಯಾವತ್ತೂ ನಾನು ಆಣೆ ಈ ಭಾಷೆಗಳು ಇಂಥದ್ದೆಲ್ಲ ನಾನು ಮಾಡಿಲ್ಲ ನಾನು ನನ್ನ ತಾಯಿ ಮೇಲೆ ಪ್ರಮಾಣ ಮಾಡಿ ಇದ್ದೀನಿ ನೀವು ನನಗೆ ಫೋನ್ ಮಾಡಿ ಮಾತಾಡಿದಾಗ ನಾನು ಒಂದೇ ಮಾತು ಹೇಳಿದೆ ದಯವಿಟ್ಟು ಅಣ್ಣ ನಿಮ್ಮ ಕೈ ಮುಗಿದು ಬಿಡ್ಕೊತೀನಿ ಮುದುಗಿರಿ ಗ್ರಾಮ ಪಂಚಾಯಿತಿ ಸಮಸ್ಯೆನೇ ಇತ್ಯಾರ್ಥ ಮಾಡಿ ಮುದುಗಿರಿ ಗ್ರಾಮದಲ್ಲಿ ಪಂಚಾಯಿತಿ ನೀಡಿ ಅಂತೇಳ್ಬಿಟ್ಟು ನಿಮ್ಮ ಹತ್ರ ಹೇಳಿದ್ದೀನಿ ಇದಕ್ಕೆ ಸಂಬಂಧಪಟ್ಟಂಗೂ ರೆಕಾರ್ಡ್ ಐತಿ ನೀವು ಮುದುಗಿರಿ ಗ್ರಾಮಸ್ಥರ ಮೇಲೆ ಆರೋಪ ಮಾಡ್ತಿರಲ್ಲ ಅವ್ರಿಗೆ ವೆಯಿಕಲ್ ಕಳಿಸ್ತಾ ಇರೋಂಥದ್ದು ಯಾರು ಅವ್ರಿಗೆ ದುಡ್ಡು ಕಾಸು ಕೊಡ್ತಾ ಕೊಡ್ತಾಯಿರೋವಂಥದ್ದು ಯಾರು ಅಂತ ನನಗೆಲ್ಲ ತುಂಬ ಚೆನ್ನಾಗಿ ಗೊತ್ತಿದೆ ಅಂತೇಳ್ಬಿಟ್ಟು ಆರೋಪ ಮಾಡ್ತಿರಲ್ಲ ಇದಕ್ಕೆ ಸಂಬಂಧಪಟ್ಟಂಗೂ ನನ್ನ ಹತ್ರ ರೆಕಾರ್ಡ್ ಐತಿ ಆಮೇಲೆ ನನ್ನ ಹತ್ರ ಏನು ಹೇಳ್ತೀರಾ ನಿನ್ನ ತಮ್ಮ ಥರ ಅಂತ ಹೇಳ್ಬಿಟ್ಟು ಅಂತೀರಾ ಆದರೆ ಅಲ್ಲೋಗ್ಬಿಟ್ಟು ಅವನು ಯಾವನೋ ಬಂದರೆ ನೀವು ಯಾಕೆ ಸುಮ್ಮನೆ ಇದ್ದೀರಾ ಎರಡು ಬಿಟ್ಟು ಕಳಿಸ್ಬೇಕಾಗಿತ್ತು ಅಂತೇಳ್ಬಿಟ್ಟು ಅಲ್ಲಿ ಅಂತೀರಾ ಜನಗಳತ್ರ ಅಲ್ಲಿಗೇನು ಅಂಥ ಸಮುದಾಯಗಳಲ್ಲಿ ಒಳ ಸಮುದಾಯಗಳನ್ನ ವಿಂಗಡಣೆ ಮಾಡೋವಂಥ ಕೆಲಸನ ಅಥವಾ ನಿಮ್ಮ ದುಡ್ಡು ಅಂತ ಅಂತೇಳ್ಬಿಟ್ಟು ಅಧಿಕಾರ ದರ್ಪಣ ಏನು ಸಮೃದ್ಧಿ ಅವ್ರದ್ದು ಮತ್ತೆ ಅಲ್ಲಿ ನೀವು ಮುಖ್ಯವಾಗಿ ಮಾತಾಡೋವಂಥದ್ದೇನು ಗೊತ್ತಾ ಅವನ ಯಾವನೋ ಬೇರೆ ತಾಲೂಕಿಂದ ಬಂದು ಇಲ್ಲಿ ಮಾಡ್ತಾ ಇರೋದು ಅವಾಗ ನೀವೇನು ಮಾಡ್ತಾ ಇದ್ದೀರಾ ಅಂತ ಸ್ವಾಮಿ ಫಸ್ಟು ಮುದುಗಿರಿ ಗ್ರಾಮಕ್ಕೆ ಸಂದೇಶಕ್ಕೆ ಇರೋಂಥ ಸಂಬಂಧ ಏನು ಅಂತ ತಿಳ್ಕೊಳ್ಳಿ ನೀವು ಏನು ಗೊತ್ತಾ ನಮ್ಮ ತಾತ ಗಂಗಪ್ಪ ಅಂತ ಇಲ್ಲಿ ತನಕ ನಮ್ಮ ಫ್ಯಾಮ್ಲಿ ನಮ್ಮ ತಾತ ಅವ್ರ ಬಗ್ಗೆ ಯಾರ ಬಗ್ಗೆ ನಾನು ಮಾತಾಡಿಲ್ಲ ಆದರೆ ಇವತ್ತು ಮಾತಾಡ್ತಾ ಇದ್ದೀನಿ ನಮ್ಮ ತಾತ ಹೆಸರು ಗಂಗಪ್ಪ ಅಂತ ಅವರು ಮುಳುಬಾಗ್ಲಲ್ಲಿ ಕುಕ್ಕರ್ ಆಗಿದ್ದರು ನೋಡೋಕೆ ಮ್ಯಾಕ್ಸಿಮಮ್ ನಂತರನೇ ಥರನೇ ಇದ್ದರು ನಾನೇ ಅವ್ರ ಥರ ಇದ್ದೀನಿ ಮುಳುಬಾಗ್ಲಲ್ಲಿ ನಮ್ಮ ತಾತ ಹೆಸರು ಗಂಗಪ್ಪ ಅಂತ ಅವರು ಮುಳುಬಾಗ್ಲ ಆಸ್ಟ್ಲಲ್ಲಿ ಕುಕ್ಕರ ಕೆಲಸ ಇರ್ತಾರೆ ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ಊಟ ಹಾಕಿದ್ದಾರೆ ಅವರು ಕುಕ್ಕರ್ ಗಂಗಪ್ಪ ಅಂತ ನೀವು ವಿಚಾರಿಸ್ಕೊಳ್ಳಿ ಅಪ್ಪ ಹುಟ್ಟಿದ್ದೇ ಮುದುಗಿರಿ ಗ್ರಾಮದಲ್ಲಿ ಅಂದರೆ ನಮ್ಮ ಅಪ್ಪ ಅಪ್ಪ ಹುಟ್ಟಿದ್ದೇ ಮುದುಗಿರಿ ಗ್ರಾಮದಲ್ಲಿ ನಮ್ಮ ಮನೆ ಇರೋವಂಥದ್ದು ಮುತ್ತಲ್ಪೇಟೆಯಲ್ಲಿ ಈ ವಿಚಾರ ನಿಮ್ಗೆ ಗೊತ್ತಿಲ್ಲ ಗೊತ್ತಿಲ್ಲದೆ ಅವತ್ತು ಏನೇನೋ ಮಾತಾಡಿಬಿಟ್ಟಿದ್ದೀರಾ ಇರಲಿ ಪರವಾಗಿಲ್ಲ ನನಗೆ ಎಲ್ಲೋ ಒಂದು ಕಡೆ ಯಾಕೆ ಮನಸ್ಸಿಗೆ ಅಷ್ಟೊಂದು ನೋವಾಯಿತು ಅಂದಾಗ ನಿಮಗೋಸ್ಕರ ಗಲಾಟೆಗಳು ಮಾಡಿದ್ದೀವಿ ನಿಮಗೋಸ್ಕರ ಚುನಾವಣೆ ಮಾಡಿದ್ದೀವಿ ಒಂದು ಸಿಂಗಲ್ ಪೈಸೆ ಕೆಲಸ ತಗೊಳ್ದಿರ ನಿಮಗೋಸ್ಕರ ನಾನು ಕೆಲಸ ಮಾಡಿದ್ದೀನಿ ಹಿಂದೆ ನೋಡ್ದಿರೋ ಮುಂದೆ ನೋಡಿದಿರೋ ಅವ್ನು ಬಂದಾಗ ಎರಡು ಬಿಟ್ಟು ಕಳಿಸ್ತೀರಾ ಹಾಗೆ ಯಾಕೆ ಕಳಿಸ್ತೇನೆ ನೀನು ಅಂತೇಳ್ಬಿಟ್ಟು ಮಾತಾಡ್ತೀರಲ್ಲ ಇದು ನಿಮ್ಗೆ ನ್ಯಾಯನಾ ಇವತ್ತು ನಾನು ನಮ್ಮ ಮುದುಗಿರಿ ಗ್ರಾಮಸ್ಥರಿಗೆ ಮತ್ತು ಮುಳಬಾಗಲು ತಾಲೂಕ್ ಜನತೆಗೆ ಮಾತು ಮಾತುಕೊಡ್ತಾಯಿದ್ದೀನಿ ಮುದುಗಿರಿ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಆಗೋ ತನಕ ಇದ್ದೇ ಮಾಡೋಲ್ಲ ಯಾವುದೇ ಕಾರಣಕ್ಕೂ ಯಾರಿಗೂ ತಲೆ ಕೆಡಿಸ್ಕೊಳ್ಳೋ ಅಂಥ ವ್ಯಕ್ತಿ ಅಲ್ಲ ಸಂತೇಶ್ ನಿಮ್ಮ ಹತ್ರ ದುಡ್ಡೈತೆ ಅಥವಾ ನಿಮ್ಮ ಹತ್ರ ರೌಡಿಗಳಿದ್ದಾರೆ ಅಥವಾ ನಿಮ್ಮ ಹತ್ರ ಬೇರೆ ಥರ ಅಧಿಕಾರದ ಒಂದು ಅಹಮ ಇದೆ ಅದನ್ನ ನಾವು ಬಳಸ್ಕೊಂಡು ಏನು ಬೇಕೋ ಮಾಡ್ಬೋದು ನಾನು ಕೇಸು ಕಂಪ್ಲೇಂಟ್ಗಳಿಗೆ ಭಯಪಡುವಂಥ ವ್ಯಕ್ತಿ ಅಲ್ಲ ಮತ್ತು ನಿಮ್ಮ ಹತ್ರ ಇರುವಂಥ ರೌಡಿಗಳಿಗೆ ಭಯಪಡುವಂಥ ವ್ಯಕ್ತಿ ಅಲ್ಲ ನಾನು ಈ ಮೂವತ್ತು ವರ್ಷದಲ್ಲಿ ನನಗಿವಾಗ ಮೂವತ್ತು ವರ್ಷ ಏಜು ಈ ಮೂವತ್ತು ವರ್ಷದಲ್ಲಿ ನಾನು ನೂರ ಐವತ್ತು ನೂರ ಅರವತ್ತು ವರ್ಷಗಳಿಗೆ ಯಾ ಎಷ್ಟು ಕೆಲಸ ಮಾಡಬೇಕೋ ಅಷ್ಟು ಕೆಲಸ ಇಟ್ಟಿದ್ದೀನಿ ನಾನು ಇವತ್ತು ಸತ್ರೂ ನನ್ನ ಜೀವನ ಸಾರ್ಥಕ ನಾನು ಯಾರಿಗೂ ಕೇರ್ ಮಾಡೋ ವ್ಯಕ್ತಿ ಅಲ್ಲ ಮುದುಗಿರಿ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಆಗೋ ತನಕ ಯಾವುದೇ ಕಾರಣಕ್ಕೂ ಬಿಡಲ್ಲ ಯಾವ ವ್ಯಕ್ತಿ ಪರವಾಗಿ ನಾವು ಚುನಾವಣೆ ಮಾಡಿದ್ವೋ ನೆಕ್ಸ್ಟು ಈ ವ್ಯಕ್ತಿ ಮುಳುಬಾಗಲ್ ತಾಲೂಕಲ್ಲಿ ಯಾವ ಥರ ಚುನಾವಣೆ ಗೆಲ್ತಾನೆ ಅಂತ ಹೇಳ್ಬಿಟ್ಟು ನಾನು ನೋಡ್ತೀನಿ ಸಮೃದ್ಧಿ ಮಂಜುನಾಥ್ ಅವರೇ ನೀವು ಮಾತಾಡಿರೋವಂಥ ಮಾತು ಜನರ ಹತ್ರ ಹೋಗಿ ಮಾತಾಡಿರುವಂಥ ಮಾತು ತಪ್ಪು ನೀವು ಮಾತಾಡಿರೋ ಅಂಥ ಪ್ರತಿಯೊಂದು ನನ್ನ ಹತ್ರ ಮಾತಾಡಿರೋ ಅಂಥ ಪ್ರತಿಯೊಂದು ಮಾತು ಮುದುಗಿರಿ ಅವ್ರನ್ನ ವಿರೋಧಿಸಿ ನೀವು ನನ್ನ ಹತ್ರ ಮಾತಾಡಿರೋ ಅಂಥ ಪ್ರತಿಯೊಂದು ಮಾತು ಐತೆ ನೀವು ಮತ್ತು ನಿಮ್ಮ ಚೇಲಾಗಳು ಒಂದಷ್ಟು ನಿಮ್ಮ ಪಿಯಗಳು ಇವರೆಲ್ಲ ಒಂದಷ್ಟು ಕಲ್ಲು ಗಣಿಗಾರಿಕೆ ಇಂಥದ್ದೆಲ್ಲ ಜಾಸ್ತಿ ಮಾಡ್ತಾಯಿದ್ದಾರೆ ಇದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ದಾಖಲೆಗಳೈತೆ ಮತ್ತು ಭೂಮಿಗೆ ಸಂಬಂಧಪಟ್ಟಂಗೆ ಜಮೀನುಗಳಿಗೆ ಸಂಬಂಧಪಟ್ಟಂಗೆ ಎಲ್ಲೆಲ್ಲೆಲ್ಲೇ ನಡೆದೈತೆ ಇವೆಲ್ಲ ದಾಖಲೆಗಳೈತೆ ಒಂದೊಂದೇ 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 ಹೋರಾಟ ನಿರಂತರವಾಗಿ ಚುನಾವಣೆ ಮುಗಿಯೋ ತನಕ ಅಲ್ಲ ನಾನು ಇರೋ ತನಕ ನಿಮ್ಮ ವಿರುದ್ಧ ಹೋರಾಟ ಮಾಡ್ತೀನಿ ಥ್ಯಾಂಕ್ ಯು ಸೋ ಮಚ್ ಜೈ ಭೀಮ್